ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಹಲಸಿನ ಕಾಯಿ ಮತ್ತು ಹಲಸಿನ ಹಣ್ಣಿನಿಂದ ಎರಡು ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲು ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ನಾಲ್ಕು ಗಂಟೆ ನೆನೆಸಿಟ್ಟುಕೊಳ್ಳಿ. ಮೊದಲು ಹಲಸಿನ ಹಣ್ಣಿನ ಗಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಆಮೇಲೆ ಹಲಸಿನಕಾಯಿಯ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಹಲಸಿನ ಹಣ್ಣಿನ ಗಟ್ಟಿ ಮಾಡಲಿಕ್ಕೆ ಇಲ್ಲಿ ಹಲಸಿನ ಹಣ್ಣನ್ನು ತಗೊಂಡಿದ್ದೇನೆ. ಇದು ಗಟ್ಟಿ ಸೊಳೆ ಇರುವ ಹಲಸಿನ ಹಣ್ಣಲ್ಲ, ಮೆತ್ತಗಿರ್ತದೆ ನೋಡಿ, ಆ ಥರದ್ದು. ಇದರ ಬೀಜವನ್ನು ಈಗ ಮೊದಲು ತೆಗೆದುಕೊಳ್ಬೇಕು. ಹಲಸಿನ ಹಣ್ಣಿನ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ರುಬ್ಬಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರಲ್ಲಿ ಮೊದಲು ಹಲಸಿನ ಹಣ್ಣನ್ನು ಹಾಕ್ಕೊಳ್ಳಿ. ಇದಕ್ಕೆ ನೀರೆಲ್ಲ ಹಾಕಿ ರುಬ್ಬಲಿಕ್ಕಿಲ್ಲ, ಹಾಗೆ ರುಬ್ಬಿಕೊಳ್ಳೋದು. ಮೆತ್ತಗಿನ ಹಲಸಿನ ಸೊಳೆ ನೋಡಿ, ಹಾಗಾಗಿ ಇದರಲ್ಲಿ ತುಂಬ ನೀರಿರ್ತದೆ. ಈಗ ಇದಕ್ಕೆ ಒಂದು ಒಂದು ಇಂಚು ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಶುಂಠಿ ಹಾಕೋದ್ರಿಂದ ರುಚಿ ಕೂಡ ಚೆನ್ನಾಗಿರ್ತದೆ. ಮತ್ತು ಕೆಲವರಿಗೆ ಹಲಸಿನ ಹಣ್ಣು ತಿಂದರೆ ಹೊಟ್ಟೆ ಉಬ್ಬರಿಸಿದ ಥರ ಆಗ್ತದೆ ನೋಡಿ, ಅಂಥ ಸಮಸ್ಯೆ ಎಲ್ಲ ಆಗೋದಿಲ್ಲ. ಇದನ್ನೀಗ ನೀರು ಹಾಕದೆ ರುಬ್ಬಿ ತಂದಿದ್ದೇನೆ, ನಯವಾಗಿ ರುಬ್ಬಿದ್ದೇನೆ. ಈಗ ಇದರಲ್ಲೇ ಅಕ್ಕಿಯನ್ನು ಹಾಕಿ ನಾನು ರುಬ್ತಾ ಇದ್ದೇನೆ. ಅಕ್ಕಿ ರುಬ್ಬುವಾಗಲೂ ಅಷ್ಟೇ ನೀರನ್ನು ಹಾಕ್ಕೊಳ್ತಾ ಇಲ್ಲ. ಮತ್ತು ನಿಮಗೆ ನೀರಿನ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀವು ಹಾಕ್ಕೊಂಡು ರುಬ್ಬಿಕೊಳ್ಬೋದು. ಆದರೆ ಇದನ್ನು ರುಬ್ಬುವಾಗ ನೀವು ಗಟ್ಟಿಯಾಗಿ ರುಬ್ಬಬೇಕಾಗ್ತದೆ. ನೀರು ಹಾಕದೆ ತರಿ ತರಿಯಾಗಿ ರುಬ್ಬಿ ತರಬೇಕು ನೋಡಿ. ಈ ಥರ ತರಿ ತರಿಯಾಗಿ ರುಬ್ಬಿದ್ದೇನೆ, ಒಂದು ಸ್ವಲ್ಪ ರವಾದ ಥರ ಇರಬೇಕು. ಈಗ ಇದನ್ನೊಂದು ಪಾತ್ರೆಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಮಿಕ್ಸರಲ್ಲಿ ರುಬ್ಬುವ ಕಾರಣ ಎರಡು ಬ್ಯಾಚಲ್ಲಿ ರುಬ್ಬಬೇಕಾಗ್ತದೆ. ಈಗ ಇಲ್ಲಿ ನೀವು ರುಬ್ಬುವಾಗಲೇ ಉಪ್ಪನ್ನು ಕೂಡ ಹಾಕ್ಕೊಂಡು ರುಬ್ಬಿಕೊಳ್ಬೋದು. ಈಗ ಎರಡು ಬ್ಯಾಚಲ್ಲಿ ಕೂಡ ರುಬ್ಬಿ ನಾನು ತಂದಿದ್ದೇನೆ ನೋಡಿ. ಈಗ ಇದನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನು ರುಬ್ಬುವಾಗ ಉಪ್ಪು ಹಾಕಲಿಲ್ಲ, ಹಾಗಾಗಿ ಈಗ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಹೀಗೆ ಮೇಲಿಂದ ಹಾಕಿದರೆ ಗಟ್ಟಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿ ಆಗ್ತದೆ. ಒಂದು ಚಮಚ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕಿ. ಗೋಡಂಬಿಯನ್ನು ಹಾಕಿದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಬೇಕಿದ್ದರೂ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸೌಟಿಂದ ಮಿಕ್ಸ್ ಮಾಡ್ತಾ ಇದ್ದೇನೆ.
ಈಗ ಬಾಳೆ ಎಲೆಯನ್ನು ಬಾಡಿಸಿಕೊಂಡು ತಗೊಂಡಿದ್ದೇನೆ ನೋಡಿ. ಬಾಳೆ ಎಲೆ ಇಲ್ಲದಿದ್ದರೆ ಒಂದು ತಟ್ಟೆಯೊಳಗೆ ಬೇಕಿದ್ದರೂ ನೀವು ಈ ಹಿಟ್ಟನ್ನು ಹಾಕಿ ಬೇಯಿಸಿಕೊಳ್ಬೋದು. ಈಗ ಇಡ್ಲಿ ಬೇಯಿಸುವ ಪಾತ್ರೆಯಲ್ಲಿ ನೀರನ್ನು ಇಟ್ಟಿದ್ದೇನೆ. ನೀರು ಒಲೆ ಮೇಲೆ ಕುದಿಲಿಕ್ಕೆ ಇಡ್ತೇನೆ. ಈಗ ಗಟ್ಟಿ ರೆಡಿ ಮಾಡುವ. ಬಾಳೆ ಎಲೆ ಮೇಲೆ ಒಂದು ಸೌಟಾಗುವಷ್ಟು ಹಿಟ್ಟನ್ನು ಹಾಕ್ಕೊಂಡು ಈ ಥರ ಮಡಚಿಕೊಳ್ಳಿ. ಈಗ ಇದನ್ನು ಇಡ್ಲಿ ಬೇಯಿಸುವ ಪಾತ್ರೆಯಲ್ಲಿ ಇಟ್ಟರೆ ಆಯಿತು. ನಿಮಗೆ ಗಟ್ಟಿ ಮಾಡೋದು ಬೇಡ ಅಂತಾದರೆ ಇದೇ ಹಿಟ್ಟಿನಿಂದ ಇಡ್ಲಿ ಕೂಡ ಮಾಡಲಿಕ್ಕಾಗ್ತದೆ. ಅದು ಕೂಡ ತುಂಬಾ ಚೆನ್ನಾಗಿ ಆಗ್ತದೆ. ಇನ್ನೊಂದು ಗಟ್ಟಿ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ತುಂಬಾ ರುಚಿಯಾಗ್ತದೆ ನೋಡಿ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ನೀವು ಗಟ್ಟಿಯನ್ನು ಇಡಬೇಕು. ಬೇಗನೆ ಬೇಯ್ತದೆ ಮತ್ತು ಸರಿಯಾಗಿ ಬೇಯ್ತದೆ ನೋಡಿ. ಅದಕ್ಕಾಗಿ ಸ್ವಲ್ಪ ಗ್ಯಾಪ್ ಬಿಟ್ಟು ಇಟ್ಟಿದ್ದೇನೆ. ಈಗ ಮುಚ್ಚಳ ಮುಚ್ಚಿಕೊಂಡು ಬೇಯಿಸುವ. ಒಂದು ಇಪ್ಪತ್ತು ನಿಮಿಷ ಬೇಯಿಸಬೇಕಾಗ್ತದೆ ನೋಡಿ. ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಗಟ್ಟಿ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೇನೆ ನೋಡಿ. ರುಚಿಯಾದ ಹಲಸಿನ ಹಣ್ಣಿನ ಗಟ್ಟಿ ರೆಡಿಯಾಗಿದೆ ನೋಡಿ. ಎಷ್ಟು ಮೆದುವಾಗಿ ತುಂಬಾ ರುಚಿಯಾಗಿ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಹಲಸಿನ ಕಾಯಿ ದೋಸೆ ಮಾಡುವ. ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೇನೆ. ಹಲಸಿನಕಾಯಿಯನ್ನು ಕೂಡ ಬೀಜ ತೆಗೆದು ತಂದಿದ್ದೇನೆ. ಈಗ ಇದನ್ನು ಸಣ್ಣಗೆ ಕಟ್ ಮಾಡಿಕೊಳ್ಬೇಕು. ಸಣ್ಣಗೆ ಕಟ್ ಮಾಡಿದರೆ ರುಬ್ಬಲಿಕ್ಕೆ ಕೂಡ ಸುಲಭ ಆಗ್ತದೆ ನೋಡಿ. ನೀವು ಗ್ರೈಂಡರಲ್ಲಿ ಹಾಕೋದಿದ್ರೆ ಅದನ್ನು ಕಟ್ ಮಾಡುವ ಅವಶ್ಯಕತೆ ಇರುವುದಿಲ್ಲ, ಹಾಗೆ ಹಾಕಿದರೂ ರುಬ್ಬಲಿಕ್ಕೆ ಆಗ್ತದೆ. ಮಿಕ್ಸಿಯಲ್ಲಿ ಹಾಕುವ ಕಾರಣ ಅದನ್ನು ಕಟ್ ಮಾಡಿಕೊಂಡದ್ದು. ಈಗ ಒಂದು ಮಿಕ್ಸಿ ಜಾರಲ್ಲಿ ಹಲಸಿನಕಾಯಿಯ ಸೊಳೆಯನ್ನು ಹಾಕ್ಕೊಳ್ಳಿ. ಹಾಗೆ ಮೊದಲು ಹಲಸಿನಕಾಯಿಯನ್ನು ರುಬ್ಬಿಕೊಂಡು ಆಮೇಲೆ ಅದರಲ್ಲಿ ಅಕ್ಕಿ ಹಾಕಿ ರುಬ್ಬಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮೊದಲು ರುಬ್ಬಿಕೊಳ್ಬೇಕು ನೋಡಿ. ನಾನು ರುಬ್ಬಿ ತಂದಿದ್ದೇನೆ ನೋಡಿ. ಈಗ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅಕ್ಕಿಯನ್ನು ಹಾಕಿ ಕೂಡ ನಯವಾಗಿ ರುಬ್ಬಬೇಕು. ಹಾಗಿದ್ರೆ ದೋಸೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ ನೋಡಿ. ನೋಡಿ, ಈ ಥರ ನಯವಾಗಿ ರುಬ್ಬಿದ್ದೇನೆ. ಈಗ ಒಂದು ಪಾತ್ರೆಯಲ್ಲಿ ತೆಗಿತಾ ಇದ್ದೇನೆ. ನಾನು ಎರಡು ಸಲ ರುಬ್ಬಿ ತರ್ತೇನೆ. ರುಬ್ಬಿದ ತಕ್ಷಣ ದೋಸೆ ಮಾಡಬೇಕು. ಇದನ್ನು ಹುಳಿ ಬರಿಸಲಿಕ್ಕೆಲ್ಲ ಇಲ್ಲ, ಮೆತ್ತಗಾಗಿ ತುಂಬ ರುಚಿಯಾದ ದೋಸೆ ಆಗ್ತದೆ ನೋಡಿ.
ಹಿಟ್ಟಿನ ಹದ ನೋಡಿ, ಈ ಥರ ದಪ್ಪ ಇರಬೇಕು ನೋಡಿ. ತುಂಬ ತೆಳ್ಳಗೆ ಮಾಡಿದರೆ ದೋಸೆ ಏಳಲಿಕ್ಕಿಲ್ಲ, ಹಾಗಾಗಿ ಹಿಟ್ಟು ದಪ್ಪ ಮಾಡಿಕೊಳ್ಳಿ. ಆದಷ್ಟು ಕಡಿಮೆ ನೀರು ಹಾಕಿ ರುಬ್ಬಿಕೊಳ್ಳಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಉಪ್ಪನ್ನು ನೀವು ಮೊದಲೇ ಹಾಕಿದರೂ ಆಗ್ತದೆ. ನಾನಿಲ್ಲಿ ರುಬ್ಬಿ ಆದಮೇಲೆ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಲೆ ಮೇಲೆ ಕಾವಲಿ ಇಟ್ಟು ಚೆನ್ನಾಗಿ ಬಿಸಿ ಮಾಡಿಕೊಂಡಿದ್ದೇನೆ. ಈಗ ಮೀಡಿಯಮ್ ಲೋ ಫ್ಲೇಮಲ್ಲಿ ದೋಸೆ ಮಾಡಬೇಕು. ಕಾವಲಿಗೆ ಎಣ್ಣೆಯನ್ನು ಸವರ್ಕೊಳ್ಳಿ. ಹಾಗೆ ಒಂದು ಸೌಟಾಗುವಷ್ಟು ಹಿಟ್ಟನ್ನು ಹಾಕಿ ನಿಮಗೆ ಎಷ್ಟು ತೆಳ್ಳಗೆ ಮಾಡಲಿಕ್ಕಾಗ್ತದೆ ನೋಡಿ, ಅಷ್ಟು ತೆಳ್ಳಗೆ ದೋಸೆ ಮಾಡಬೇಕು. ತೆಳ್ಳಗೆ ದೋಸೆ ಮಾಡಿದರೆ ರುಚಿ ತುಂಬ ಚೆನ್ನಾಗಿರ್ತದೆ. ಈಗ ಒಂದು ಮುಚ್ಚಳ ಮುಚ್ಚಿಟ್ಟು ಇದನ್ನು ಬೇಯಿಸಬೇಕು. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸಿ, ಇಲ್ಲದಿದ್ದರೆ ಬೇಗ ಕರಚುತ್ತದೆ ನೋಡಿ. ಈಗ ಮುಚ್ಚಳ ತೆಗೆದಾದ ಮೇಲೆ ಒಂದು ಸೈಡ್ ಬೆಂದ ಮೇಲೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸವರ್ಕೊಳ್ಳಿ. ತೆಂಗಿನ ಎಣ್ಣೆ ಸವರಿದರೆ ದೋಸೆಗೆ ರುಚಿ ಚೆನ್ನಾಗಿರ್ತದೆ ಮತ್ತು ತುಂಬ ಪರಿಮಳ ಕೂಡ ಇರ್ತದೆ. ಈಗ ಇದನ್ನು ಮಗುಚಿ ಹಾಕಬೇಕು. ರುಚಿಯಾದ ಮೆತ್ತಗಿನ ಹಲಸಿನ ಕಾಯಿಯ ದೋಸೆ ಕೂಡ ರೆಡಿ ಆಯಿತು ನೋಡಿ. ಈಗ ಇನ್ನೊಂದು ದೋಸೆಯನ್ನು ಮಾಡಿ ತೋರಿಸ್ತೇನೆ. ಕಾವಲಿಗೆ ಪದೇ ಪದೇ ಎಣ್ಣೆ ಹಚ್ಚಬೇಕಾಗಿಲ್ಲ. ಒಂದು ಸಾರಿ ಎಣ್ಣೆ ಹಚ್ಚಿ ಮೂರು ನಾಲ್ಕು ದೋಸೆ ಮಾಡಿ ಆದಮೇಲೆ ಮತ್ತೆ ವಾಪಸ್ ಎಣ್ಣೆ ಹಚ್ಚಿದರೆ ಆಯಿತು. ಇಲ್ಲದಿದ್ದರೆ ಹಿಟ್ಟು ಸ್ವಲ್ಪ ಸಾರಿಸಲಿಕ್ಕೆ ಕಷ್ಟ ಆಗ್ತದೆ ನೋಡಿ. ನೋಡಿ, ರುಚಿಯಾದ ದೋಸೆ ಕೂಡ ರೆಡಿಯಾಗಿದೆ. ತುಂಬಾ ಸಾಫ್ಟ್ ಕೂಡ ಆಗಿದೆ ಮತ್ತು ರುಚಿ ಕೂಡ ತುಂಬಾ ಚೆನ್ನಾಗಿರ್ತದೆ. ನೀವು ಒಂದು ಸಾರಿ ಈ ದೋಸೆ ರೆಸಿಪಿಯನ್ನು ಕೂಡ ಟ್ರೈ ಮಾಡಿ. ಎರಡು ಬ್ರೇಕ್ಫಾಸ್ಟ್ ರೆಸಿಪಿಗಳು ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಈಗ ದೋಸೆ ನೋಡಿ ಎಷ್ಟು ಮೆತ್ತಗಾಗಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ತುಂಬಾ ಮೆತ್ತಗಾಗಿ ಆಗಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.